Stop it now.
Friends, N panipuri ಉಂಟು ಟ್ವೆಂಟಿ ಟ್ವೆಂಟಿ. ಒಂದು ನಿಮಿಷ ಉಂಟುಗನ, ಸಾಕಾಗ್ಲಿಲ್ಲ ಟೈಮಿಂಗ್.
ಹೊಟ್ಟೆ ಉಂಟು ಬೀಚ್.
ಒಂದ್ರಲ್ಲೇ ವಿನ್.
ಒಂದ್- ಅರ್ಧ win.
ಒಂದ್ರಲ್ಲೇ ವಿನ್. ಇಲ್ಲ ಇಲ್ಲ ಇಲ್ಲ, ಒಂದ್ರಲ್ಲಿ. ಆ, ಇದು ಮೋಸ. ಗಾಯ್ಸ್, ಎಂತಂದ್ರೆ ಇವತ್ತು Panipuri Challenge. ಟ್ವೆಂಟಿ ಪಾನಿಪುರಿ ಉಂಟು, ಟ್ವೆಂಟಿ ಟ್ವೆಂಟಿ, ಮತ್ತೆ ಪಾನಿ ಉಂಟು, ಮಸಾಲೆ ಉಂಟು. ಯಾರು ತರ್ಟಿ ಸೆಕೆಂಡ್ ಯಾರು ತರ್ಟಿ ಸೆಕೆಂಡ್ಸ್ ಅಲ್ಲಿ ತಿಂತಾರೆ ಅವರು ವಿನ್. ಓಕೆ, ಯಾರು ವಿನ್ ಆಗ್ತಾರಂತ ನೋಡ. ಇರ್ತೇವೆ ಈಗ. ಅಲ್ಪ ದೀದ್ ತರ್ಟಿ ಸೆಕೆಂಡ್ ಉಂಟು.
ರೆಡಿಯಾ? ಮಿಕ್ಸ್ ಮಾಡಿ.
ಆತು mix.
One two three.
Start. ಅಲ್ಲಿ ಆಯ್ತು ಟ್ವೆಂಟಿ ಏಟ್.
ನಮ್ಮನೆ ತಿನ್ಪಾಟಿಗೆ ಮೇನ ಧರ್ಮೋತಿ ನೇತ್ಲ ನಿಂಗೆ ದೇವರೇ.
ವಿನ್ನರ್ ಈ ರೀತಿ.
ಒಂದು ನಿಮಿಷ ಉಂಟುಗನ ಗೊತ್ತುಂಟಾ? ಅದು ಸಾಕಾಗ್ಲಿಲ್ಲ ಟೈಮಿಂಗ್. ಒಂದು ನಿಮಿಷದಲ್ಲಿ ಎಷ್ಟು ಖಾಲಿ?
ಫಸ್ಟ್ ರೌಂಡ್ ಏನು?
ಹಾ, ಫಸ್ಟ್ ರೌಂಡ್ ಅಲ್ಲಿ ಇವರು ಇನ್ನು ಇನ್ನು ಸೆಕೆಂಡ್ ರೌಂಡ್ ಒನ್ ಮಿನಿಟ್.
ಅವು ಹೊಟ್ಟೆ ಉಂಟು ಬೀಚ್. One two three.
ಅಲ್ಪ ತುಲಿಗೆ.
ಸ್ಟಾರ್ಟ್.
ಇಲ್ಲ, ಅದನ್ನು ತಿನ್ಬೇಕು.
ನೀನು ಮತ್ತೆ ತಿನ್ಪರತ್ತವ್ರೆ ಜೀರ್ಣ ಶಕ್ತಿ ಆ ದೇವರು ಹೊಲ್ತು ಕೊಡ್ತಾರೆ.
ಯಾನೆ.
ಲೆಕ್ಕ ಮಾಡುವ.
ಹ್ಞೂ.
ಹ್ಮ್ ಯಾರಲ್ಲಿ ಜಾಸ್ತಿ ಉಂಟು ಅವ್ರು ವಿನ್.
ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೊಂದು.
ಒಂದು.
ಹನ್ನೆರಡು.
ಹಾ, ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು, ಹದಿಮೂರು.
ಹದಿನಾಲ್ಕು.
ಅಲ್ಲ, ಇದು ಸೇರಿ. ಇಲ್ಲ, ಒಂದೇ ಒಂದೇ ಒಂದ್ರಲ್ಲೇ ವಿನ್.
ಒಂದು ಒಂದಾದ್ರೆ ಅರ್ಧ ಅದು ವಿನ್ ವಿನ್.
ಒಂದ್ರಲ್ಲೇ ವಿನ್. ಇಲ್ಲ ಇಲ್ಲ ಇಲ್ಲ, ಒಂದ್ರಲ್ಲೇ ವಿನ್.
ಒಂದು.
ಒಂದ್ರಲ್ಲೇ ವಿನ್ ಅದು.
ಸನಿಹಕ್ಕೆ ಬಾರ.
ಹಾ, ಥರ್ಡ್ ರೌಂಡ್ ಮಾಡುವ.
ಬೇಡ.
ತರ್ಟಿ ಸೆಕೆಂಡ್ಗೆ.
ಹ್ಞೂ.
ಹಾ, ಇದರಲ್ಲಿ ಯಾರು ವಿನ್ ಅವರು ಫೈನಲ್. ಫೈನಲ್ ಅಲ್ಲ, ವಿನ್ನರ್. ಹಾ, ರೆಡಿ.
ಸಾಕು.
ನೀವು ಆ, ಇದು ಮೋಸ. ಇಲ್ಲ, ನೀವು ಮೋಸ ಆಡಿದ್ದು.
ಎಲ್ಲಿ?
ನಾನೇ ವಿನ್ನು.
ಹೇಗೆ?
ನೀವು ಕೈಯನ್ನು ಹೀಗೆ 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 ಮಾಡಿದ್ದು.
ಇಲ್ಲ.
ಆಯ್ತು, ತೆಗೀರಿ. ಅಲ್ಲಿ ಫೋಟೋ. ಈಗ ನಿಧಾನದಲ್ಲಿ ತಿಂತೇವೆ. ಎಂತ ಗಿಫ್ಟ್ ಬೇಕು?
ಇದು.
ಹ್ಮ್
ರೆಕಾರ್ಡಿಂಗ್.
ಹ್ಮ್ ಹೇಳಿ, ಎಂತ ಗಿಫ್ಟ್?
ಗಿಫ್ಟ್ ಇದು. ಒಂದು ವಾರ ನೆಮ್ಮದಿಯಲ್ಲಿ ಇರ್ತದೆ.
ಹಾಗಾದ್ರೆ ನೆಮ್ಮದಿಲ್ಲ ಅಂತ ಅರ್ಥ. ಹಾ ಹಾ, ಹೇಗಾಗಿದೆ?
ಸೂಪರಾಗಿ.
ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ.
ತಿಂತೇನೆ, ಮತ್ತೆ ಹೇಳ್ತೇನೆ. ಓಕೆ ಫ್ರೆಂಡ್ಸ್, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಎಂತ ಮಾಡಿ? ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಕಾ ರೈಸ್ ಮಾಡಿ.
ಸಬ್ಸ್ಕ್ರೈಬ್ ಸಾಸು.
ಸಬ್ಕಾ ರೈಸ್.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. Until then, bye, take care, see you in the next video.